ಪಾಸ್ಪೋರ್ಟ್ ನಾನೀಗ ನಿಮ್ಗೆ ತೋರ್ತಾ ಇರುವುದು ವೀರೇಂದ್ರ ಹೆಗ್ಗಡೆಯವರು, ಶ್ರೀಯುತ ವೀರೇಂದ್ರ ಹೆಗ್ಗಡೆಯವರು ತೋರಿಸುವ ಈ ಒಂದು ಪಾಸ್ಪೋರ್ಟ್ ಕಾಪಿ. ಇದನ್ನು ವೆರಿ ಕ್ಲಿಯರ್ ಆಗಿ ಕಾಣ್ತಾ ಇದೆ ನಿಮ್ಗೆ. ನಾನು ನಿಮ್ಗೆ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ತೀನಿ. ಇಲ್ಲಿ ವೀರೇಂದ್ರ ಹೆಗ್ಗಡೆ ಅವರು ಹೇಳ್ತಾರೆ, ಈ ಒಂದು ಡಾಕ್ಯುಮೆಂಟ್ ಏನಿದೆ, ಇಪ್ಪತ್ತ ಒಂದು ಆಗಸ್ಟ್ ಟೂ ತೌಸಂಡ್ ಟ್ವೆಲ್ಗೆ ನನ್ನ ತಮ್ಮನ ಮಗ ಉನ್ನತ ಶಿಕ್ಷಣಕ್ಕಾಗಿ ನ್ಯೂಯಾರ್ಕ್ಗೆ ಹೋಗ್ತಾನೆ. ಅಲ್ಲಿಂದ ಅವನು ಟ್ವೆಂಟಿ ಏಯ್ತ್ ಡಿಸೆಂಬರ್, ನೋಡಿ ಮೇಲೆ ಇದೆ, ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ, twenty eighth December two thousand ಟ್ವೆಲ್ಗೆ ಹಿಂದೆ ಬರ್ತಾನೆ ನನ್ನ ತಮ್ಮನ ಮಗ. ಆದ ಕಾರಣ ನನ್ನ ತಮ್ಮನ ಮಗ ಇಂಡಿಯಾದಲ್ಲಿ ಇರಲಿಲ್ಲ, ಈ ಕ್ರೈಮ್ ಅಲ್ಲಿ ಅವನು ಭಾಗಿಯಾಗ್ಲಿಕ್ಕೆ ಚಾನ್ಸೇ ಇಲ್ಲ ಅಂತ ಹೇಳ್ತಾರೆ. ನೋಡಿ, ಇದು twenty eight December two thousand twelve seal, ಇದು twenty eighth December two thousand twelve seal. ನಾನು ನಿಮ್ಗೆ ಹೇಳ್ತೀನಿ, ಇಲ್ಲಿ ಇನ್ವೆಸ್ಟಿಗೇಷನ್ ಪಾರ್ಟ್ ಫಸ್ಟ್ ನಾನು ವಿಸಾಕ್ಕೆ ಬರ್ತೀನಿ. ಇಲ್ಲಿ ಈ ವಿಸಾ ಅಮೆರಿಕದ ವಿಸಾ ಇಶ್ಯೂ ಆಗಿರೋದು thirty first July two thousand twelve, ಅಂದ್ರೆ thirty first July two thousand twelve ಅಂದ್ರೆ ಸೌಜನ್ಯಳ ಅತ್ಯಾಚಾರ ಆಗುವ ಮೂರು ತಿಂಗಳ ಮುಂಚೆ ಈ ವಿಸಾವನ್ನು ನಿಶ್ಚಲ್ ಜೈನ್ ಅವರು ಪಡ್ಕೊಳ್ತಾರೆ. ಇದರಲ್ಲಿ ಕ್ಲಿಯರ್ ಆಗಿ ಹೇಳ್ತೀನಿ ನೋಡಿ, ಇಲ್ಲಿ ಹೆಸರು ಇದೆ ನಿಶ್ಚಲ್. ಅವರ ಹೆಸರು ಪಾಸ್ಪೋರ್ಟ್ ಅಲ್ಲಿ ನಿಶ್ಚಲ್ ಅಂತ ಜೈನ್ ಅಂತ ಇರಲ್ಲ, ನಿಶ್ಚಲ್ ಧರ್ಮಸ್ಥಳ ಅಂತ ಇರುತ್ತೆ. ಅವರಿಗೆ ಪಾಸ್ಪೋರ್ಟ್ ಇರುತ್ತೆ ಅವರ ಹತ್ರ K two double six zero one four, ಇದು ಅವರ ಪಾಸ್ಪೋರ್ಟ್ ನಂಬರ್. ಇವರಿಗೆ ವಿಸಾ ಸಿಗುತ್ತೆ thirty one July two thousand ಟ್ವೆಲ್ಗೆ. Embassy, U S embassy ಏನಿದೆ ಇಲ್ಲಿ ಚೆನ್ನೈಯಲ್ಲಿ ಇವರಿಗೆ ಇಶ್ಯೂ ಆಗುತ್ತೆ ವಿಸಾ. ಇಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಆಗುತ್ತೆ, Polytechnical Institute of New York University, Brooklyn, ಇಲ್ಲಿ ನ್ಯೂಯಾರ್ಕ್. ಇಲ್ಲಿ ಅವರು ಯಾವ ಕಾಲೇಜ್ಗೆ ಹೋಗ್ತಾರೆ ಅಲ್ಲಿ ಹೋಗಿ ಇದು ಸ್ಟೂಡೆಂಟ್ ವೀಸಾ ಆಗಿರುತ್ತೆ ಅವರಿಗೆ. ಇಲ್ಲಿ ಎಫ್ ಒನ್ ವೀಸಾ ಅಂತ ಏನು ಹೇಳ್ತಾರೆ, ಇದು ಒಂದು ಸ್ಟೂಡೆಂಟ್ಗೆ ಕೊಡುವಂತಹ ವೀಸಾ ಅಮೆರಿಕದಿಂದ. ಅದರಲ್ಲಿ ವೆರಿ ಕ್ಲಿಯರ್ ಆಗಿ ಇಲ್ಲಿ ತೋರಿಸ್ತಾ ಇದ್ದಾರೆ, Polytechnic Institute of New York University Brooklyn ಅಂತ ತೋರಿಸ್ತಾ ಇದ್ದಾರೆ. ಇದು ನಿಶ್ಚಲ್ ಧರ್ಮಸ್ಥಳ ಅವರಿಗೆ ಲೀಗಲ್ ಆಗಿ ಯು ಎಸ್ ಇಂದ ಸಿಗುವಂತಹ ಒಂದು ವೀಸಾ. ಈ ವೀಸಾವನ್ನು Power ಟಿವಿ ಕೂಲಂಕುಷವಾಗಿ ಪರಿಶೀಲಿಸುತ್ತೆ. ಅಲ್ಲದೆ ಇದನ್ನು ನಾವು ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡ್ತೀವಿ. ಇದು ಯಾವುದೇ ರೀತಿಯ ಫೇಕ್ ವೀಸಾ ಅಲ್ಲ, ಇದು ಯಾವುದೇ ರೀತಿಯಾಗಿ ಶ್ರೀಯುತ ವೀರೇಂದ್ರ ಹೆಗ್ಗಡೆಯವರು ಫೇಕ್ ಮಾಡಿದಂತಹ ವೀಸಾ ಅಲ್ಲ ಅಂತ ಕನ್ಫರ್ಮ್ ಆಗುತ್ತೆ. ಬಟ್ ನಿಮ್ಮ ತರನೇ ನಮಗೂ ಒಂದು ಡೌಟ್ ಬರುತ್ತೆ, ವೀಸಾ ತಕೊಂಡ ಕೂಡಲೇ ಅವಳೇನು ಟ್ರಾವೆಲ್ ಮಾಡಬೇಕಂತ ಯಾವ ಒಂದು ಇದರಲ್ಲೂ ಬರ್ದಿಲ್ಲ. ನಿಶ್ಚಲ್ ಜೈನ್ ಅವರು ನಿಜವಾಗಿಯೂ ಟ್ರಾವೆಲ್ ಮಾಡಿದ್ದಾರಾ? ಈ ಸೀಲ್ಗಳ ನೈಜತೆ ಏನು ಅಂತ ಪರಿಶೀಲಿಸಲೇ ಹೋಗ್ತೀವಿ. ಇಲ್ಲಿ ನಾನು ಹೇಳ್ತೀನಿ ಕೇಳಿ, ಫಸ್ಟ್ ಸೀಲ್ ನಾವು ಇದು ಏನನ್ನು ನಾನು ತೋರಿಸ್ತಾ ಇದ್ದೀನಿ, ಇದು twenty first August two thousand twelve Bengaluru immigration international airport ಇಂದ ನಿಶ್ಚಲ್ ಜೈನ್ ಅವರು ಡಿಪಾರ್ಚರ್.
ಡಿಪಾರ್ಚರ್.